ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೈಸೂರು ಜೂ ಪಾರ್ಕ್ ಭಾಗ 2 ವಿಡಿಯೋ ಇದು. ಇದರಲ್ಲಿ ವಿಧ ವಿಧವಾದಂಥ ಹಾವುಗಳು, ಹೆಬ್ಬಾವು, ನಾಗರಾವು, ಆ ಥರ ಹಾವುಗಳೆಲ್ಲ ಇವೆ. ಅದರಲ್ಲೇ ಹಾಕೋಕೆ ಲೆಂತಿ ಆಗುತ್ತೆ ವಿಡಿಯೋ ಅಂತಂದು ಭಾಗ 2 ಮಾಡಿದ್ವಿ. ನೋಡ್ಕೊ ಬನ್ನಿ.
ಲೈಟ್ ನೋಡಲ್ಲಿ ಹೆಬ್ಬಾವು.
ಹೆಬ್ಬಾವು.
ಲೈಟ್ ಹತ್ರ ಐತೆ ನೋಡಿ. ಆಯ್ತು, ಮರಳ ಹೆಬ್ಬಾವಲ್ಲ ಅದು, ಮರಳಾವು.
ಮರಳಾವು.
ನೋಡ್ ಮಗನ ಹೆಂಗೈತೆ ಹಾವು. ಬಾ ತೇಜ್, ನಿಂತ್ಕೊಂಡು ನೋಡು ಹಾವು. ಅಲ್ಲಿ ಅಲ್ಲಿ ಮ್ಯಾಲೆ ಕಾಣಿಸ್ತಾ? ಕಾಣಿಸ್ತಾ ತೇಜು? ಬಾ. ಸಾಮಾನ್ಯ ಹಾವು, ಮಾಮೂಲು ಹಾವು ಇದು. ನಾರ್ಮಲ್ ಎರಡಿದಾವೆ. ಮರಿನೂ ಇದು ಕೆಳಗಡೆ ನೋಡಿ ಹೆಂಗೈತೆ ನೋಡವು. ಮೆಲ್ಲಕ್ಕೆ ಹೆಂಗ್ ಹರಿತಾ ಇದೆ ನೋಡು. ಹರಿತಿದ ಅವ್ನು ಮಾಡ್ದಂಗೆ ಕೆಳಗೇನೋ ಮಾಡ್ತೀಯ. ಹರಿತಿತ್ತು. ತೇಜು, ಅವುಗಳು ನೋಡ್ದಾ? ಅದು ಅವೇ. ನೋಡ್ದಾ? ನೋಡಿ, ಬಾಕ್ಸ್ ಆಗಿ. ಆರು ಹಾವು. ಮೊದಲು ಆರು ಹಾವು ಅದು.
ಆರು ತೇನಿದು?
ಹಾ, ಆರು ಕಮ್ಮಂಗ್ ಹೊಡೆಯೋದು ಅದು. ದಪ್ಪದಾಗೈತೆ. ಒಂದೇ ಇರೋದು ಅದು. ಒಂದೇ ಆರು ಹಾವು. ಅವು ಸಿಗೋದು ಅಪರೂಪ. ಕಟ್ಟು ಹಾವು, ಕಟ್ಟಾವು ಅಂತಾರಲ್ಲ. ಮ್ಯಾಲೆ ಐತೆ ನೋಡಿ, ಮ್ಯಾಲೆ. ಇದ್ರಾಗ ಹೋಗಿ ಕೂತ್ಕೊಂಡೈತೆ ನೋಡಿ, ಮರದಿದ್ರಾಗ. ಪಟ್ರಾಗ.
ಕಡ್ಡಿ ಮೇಲೆ ಮೇಲ್ಗಡೆ.
ಮರದ ಪಟ್ರಾಗ ಹೋಗಿ ಕೂತ್ಕೊಂಡೈತೆ. ಕಟ್ಟಾವದು. ನಾಗರ, ನಾಗರ ಇದು ಡೇಂಜರ್. ಮಗನೇ ನಾಗರಾವು. ಡೇಂಜರ್ ನೋಡಿ. ಅಲ್ಲಿ ಮ್ಯಾಲೆ ಐತತೆ ಅದು, ಮರದ ಪಟ್ರಾಗ ಐತೆ, ಕಾಣಿಸಲ್ಲ ಅದು. ಮೂಲೆಗೆ ಐತೆ. ಫೋನ್ನ ಕಾಣುತ್ತೆ ನೋಡಿ. ಮಗಳು ನೋಡ್ತಾ ಇದ್ದಿ ನಾಗರಾವು ಹೆಂಗ್ ಹೋಗ್ತಾ ಇತ್ತು?
ನಾಗರಾವು.
ಒಂದಲ್ಲ, ಎರಡಿರೋದು. ಬಾಕ್ಸ್ ಒಳಗೆ ಒಂದೈತೆ.
ಬಾಕ್ಸಿಗೆ ಹೋಗ್ತಾ ಐತೆ.
ಫ್ರೆಂಡ್ ಅವು. ಲವರ್ಸ್. ಕಚ್ಚಾಡಲ್ಲ ಅವು. ಮದಮ್ಮ ಇಷ್ಟು ಹತ್ರದಿಂದ ನೋಡ್ತಾವಳೆ. ಅದು ಹೊರಗಿದ್ದಿದ್ರೆ ಓಡು ಓಡು. ಇದ್ರಾಗ ಎಷ್ಟವಲ್ಲ? ಒಂದೇ. ಇಲ್ಲ, ಏನು ಮಾಡಲ್ಲ ಅವು, ಕಡಿಯಲ್ಲ ಅವು. ಅಲ್ಲೋಡಲ್ಲಿ ಕಡಿಯಲ್ಲ ಅವು, ಏನು ಮಾಡಲ್ಲ.
ಹಸ್ರು.
ಉಸಿರಾಡ್ತೈತೆ ನೋಡು, ಹೊಟ್ಟೆಗೆಲ್ಲ ಇರ್ತದೆ. ಇಲ್ಲ ಕಣ.
ಪ್ಲಾಸ್ಟಿಕ್ ಅಲ್ಲ ಅದು. ಅಲ್ಲ, ಪ್ಲಾಸ್ಟಿಕ್ ಅಲ್ಲ ಅದು.
ಏ, ಅವ್ ಹಂಗೆ ಇರೋದು ಸೈಲೆಂಟ್ ಆಗಿ.
ಲೋ, ಗಿಡದಾಗ ಹೆಂಗಿರ್ತಾವು? ಹಸಿರು ಗಿಡದಾಗ
ಹಸ್ರವು.
ಇಲ್ಲತ್ತೆ, ಅವಷ್ಟೇ ಹಂಗೆ ಮುಸ್ಕಾಡಲ್ಲ ಜಾಸ್ತಿ.
ಸುಮ್ಮನೆ ಸೈಲೆಂಟ್ ಆಗಿರ್ತಾವ.
ಅವಷ್ಟೇ, ಅವೇನು ಮಾಡಲ್ಲ, ಕಡಿಯಲ್ಲ ಅವೇನು.
ಇದು
ಕಂಚು ಬೆನ್ನಿ ನಾವು, ಕಂಚು ಬೆನ್ನಿ ನಾವು ಅಂತ.
ಹೆಬ್ಬಾವು.
ನೋಡು ಮಗಳೇ, ಹೆಬ್ಬಾವು ಎಷ್ಟಪ್ಪ ಐತೆ. ಇಲ್ಲೊಂದೈತೆ ನೋಡಿ ಕೆಳಗೆ. ಎಷ್ಟು ಹೇಳಿರೋದು? 1, 2, 3. ನೋಡಮ್ಮ, ಇಲ್ಲಿ ಕಾಣಿಸ್ತೈತೆ. ಎಲ್ಲೈತೆ? ಎಲ್ಲೈತೆ? ಆ ತೋರ್ಸು. ಇನ್ನೊಂದು ಎಲ್ಲೈತೆ ತೋರ್ಸು.
ಎರಡು ತಲೆ ಹಾವು. ನಾಗರ ಹಾವು. ಮತ್ತೆ ಇದು ಕೆಂಪು ಸರ್ಪ.
ಮರದಲ್ಲಿ.
ಹಾ.
ಮರ ಬುಡದಲ್ಲಿ ಇರ್ತಾವೆ.
ಕಾಣ್ತಿಲ್ಲ ಅದು.
ಮರ ಬುಡದಲ್ಲಿ ಐತವ,
ಮತ್ತೆ ಇದ್ರಲ್ಲಿ ಇಲ್ಲ.
ಇದ್ರಲ್ಲಿ ಎಲ್ಲೋ ತೂರ್ಕೊಂಡಿರ್ತಾವೆ.
ಇದು ಕೆರೆ ಹಾವು.
ಕೆರೆ.
ಬಾ, ಕೆರೆ ಹಾವು ಅಂತೀವಲ್ಲ, ಅದೇ ನೀರಾವು.
ನೀರಾವು ಇದು.
ಬರ್ರಿ ಇಲ್ಲಿ ಎಲ್ಲ.
ಇದು
ಇಲ್ಲಿ ಬರ್ಲಿಕ್ಕೆ
ಕಾಳಿಂಗ ಸರ್ಪ.
ನೋಡಿ ಮುದಮ್ಮ, ಮರದ ಮೇಲೆ ಐತೆ, ಎಷ್ಟಪ್ಪ ಐತೆ.
ಅಲ್ಲಿದೆ ನೋಡಿ ನೋಡಿ ನೋಡಿ.
ಮರದ ಮ್ಯಾಲ ಸುತ್ಕೊಂಡು, ಹಾ ಹಾ ಮಿಸ್ ಕಾಡ್ತಾ ಐತೆ, ಮಿಸ್ ಕಾಡ್ತಾ ಐತೆ. ಬಾ ಇಲ್ಲಿ ಮದ, ಇಲ್ಲಿ ಬರ್ರಿ, ಕ್ಲಿಯರ್ ಕಾಣುತ್ತೆ, ಇಲ್ಲಿ ಬರ್ರಿ.
ಕಾಳಿಂಗ ಸರ್ಪ.
ನೋಡ್ ಮದಮ್ಮ, ಕ್ಯಾಟ್ ಸ್ನೇಕ್ ಡಬ್ದಾಗೈತೆ ನೋಡು ಬಾ. ನೋಡಿ, ಇದು ಕ್ಯಾಟ್ ಸ್ನೇಕು. ಏನೋ ಲೂಸ್ ಕಲೆಕ್ಷನ್ ಇರ್ಬೋದು ಅದು. ಮಿಣ್ಕ ಮಿಣ್ಕ ಅಂತ ಐತೆ.
ಇದು ಬೇಡ, ಇನ್ನೊಂದು ತೋರ್ಸೋಣ.
ಇಲ್ಲೊಂದೈತೆ ನೋಡಿ.
ಇದೆ ಅದು?
ನಾಗರಾವು.
ನಾಗರಾವು.
ದೊಡ್ಡದು. ಶ್ವೇತ ನಾಗರಾವು ಅಂತಲೋ ಏನೋ ಕರೀತಾರೆ ನೋಡಿ. ಇದು ಏನೋ ದೊಡ್ಡದಾಗೈತೆ ನೋಡಿ.
ಮತ್ತೆ ಇದು?
ಕೆರೆ ಹಾವು.
ಕೆರೆ ಹಾವು.
ನಾವು ಕೆರೆ ಗುಡ್ಡ ಅಂತೀವಲ್ಲ.
ಆ ಕಡೆ.
ಇದು ನಾಗರಾವು, ನಾಗರಹಾವುಗಳು.
ಕೆರೆ ಹಾವು.
ಇದು ಕೆರೆ ಹಾವೆ.
ಇದು ಅದೇ ಕೆರೆ ಹಾವು.
ಜಾಸ್ತಿ ಇರೋದಕ್ಕೆ ಇದ್ರಕ್ಕೆ ಬಿಟ್ಟಿರ್ತಾರೆ.
ಎಲ್ಲ ಹೋಗಿ ಕುತ್ತಿಗೆ ಮಟ್ಟ ಅಲ್ಲಿ ಹೋಗಿ. ಉಡ ಉಡ. ಏ, ಚಿಕ್ಕದು ಪುಟಾಣಿ ಕಾಣ್ ಮಗನೇ.